ಸಿಎಂಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪತ್ರ. ಎಸ್ಸಿ ಎಸ್ಟಿ ಅಧಿಕಾರಿಗಳಿಗೆ ಮುಂಬಡ್ತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ. ಮುಂಬಡ್ತಿ ನೀಡೋದಕ್ಕೆ ಸರ್ಕಾರದಿಂದ ರೋಸ್ಟರ್ ಪದ್ಧತಿ. ಸಿಎಂಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪತ್ರ ಬರೆದಿದ್ದಾರೆ. ಕೆಲವು ಇಲಾಖೆ ಅಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ಲ. ಎಸ್ಸಿ ಎಸ್ಟಿ ನೌಕರ ಸಂಘದವರು ನನಗೆ ಪತ್ರ ಬರೆದಿದ್ದಾರೆ. ಪತ್ರದ ಪ್ರತಿಯನ್ನ ನನ್ನ ಗಮನಕ್ಕೆ ತಂದಿದ್ದಾರೆ. ಸರ್ಕಾರದ ಕೆಲಸಗಳು ಸುಗಮವಾಗಿ ನಡೆಯೋದಕ್ಕೆ ಕಷ್ಟ ಆಗಿದೆ, ಕೂಡಲೇ ಗಮನ ಹರಿಸಿ ತೊಡಕನ್ನ ನಿವಾರಿಸಿ ಅಂತ ಸಿಎಂಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೂಚನೆ ಕೊಟ್ಟಿದ್ದಾರೆ. ಸಿಎಂಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪತ್ರ ಬರೆದಿದ್ದಾರೆ. ಎಸ್ಸಿ ಎಸ್ಟಿ ಅಧಿಕಾರಿಗಳಿಗೆ ಮುಂಬಡ್ತಿ ವಿಚಾರವಾಗಿ ಪತ್ರ ಇದು. ಮುಂಬಡ್ತಿ ನೀಡೋದಕ್ಕೆ ಸರ್ಕಾರದಿಂದ ರೋಸ್ಟರ್ ಪದ್ಧತಿ. ಕೆಲವು ಇಲಾಖೆ ಅಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ಲ. ಎಸ್ಸಿ ಎಸ್ಟಿ ನೌಕರ ಸಂಘದವರು ಈ ಬಗ್ಗೆ ನನಗೆ ಪತ್ರ ಬರೆದಿದ್ದಾರೆ, ಪತ್ರದ ಪ್ರತಿಯನ್ನ ನನ್ನ ಗಮನಕ್ಕೆ ತಂದಿದ್ದಾರೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಸಿಎಂಗೆ ಎಐಸಿಸಿ ಅಧ್ಯಕ್ಷರು ಬರೆದಂತಹ ಪತ್ರ, ಪತ್ರದಲ್ಲಿರುವಂತಹ ಅಂಶಗಳು ಏನೆಲ್ಲ ಇದೆ, ಈ ಬಗ್ಗೆ ಡೀಟೇಲ್ಸ್?
ಶ್ವೇತಾ, ಉದ್ದೇಶಪೂರ್ವಕವಾಗಿ ಮುಂಬಡ್ತಿ ನೀಡಂದ್ರೆ ಪ್ರಮೋಷನ್ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಎಸ್ ಸಿ ಎಸ್ ಟಿ reservation ಕೂಡ ಇದೆ. ಮುಂಬಡ್ತಿ ಕೊಡುವಂತ ಸಂದರ್ಭದಲ್ಲಿ ವಂಚನೆ ಮಾಡ್ತಾ ಇದೆ ಅನ್ನುವಂತ ಒಂದು ಗಂಭೀರ ಆರೋಪವನ್ನ ಎಸ್ ಸಿ ಸಂಘ ಮಾಡಿತ್ತು. ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಬಂದಿದೆ. ಯಾಕಂದ್ರೆ ಮುಖ್ಯಮಂತ್ರಿಗಳಿಗೆ ಎಸ್ ಸಿ ಎಸ್ ಟಿ ನೌಕರ ಸಂಘದಿಂದ ಪತ್ರ ಕೂಡ ಬರೆಯಲಾಗಿತ್ತು. ಮುಖ್ಯ ಕಾರ್ಯದರ್ಶಿಗಳ ಗಮನಕ್ಕೂ ಕೂಡ ತರಲಾಗಿದೆ. ಜೊತೆಗೆ ಇಲಾಖೆಯ
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. Thank you Marutesh. ಸಿಎಂಗೆ ಎಐಸಿಸಿ ಮಲ್ಲಿಕಾರ್ಜುನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರೆದಿರುವಂತಹ ಪತ್ರ ಮುಂಬಡ್ತಿ ನೀಡೋದಕ್ಕೆ ಆ ವಿಚಾರವಾಗಿ ಬರೆದಿರುವಂತಹ ಪತ್ರ ಇದು. ಎಸ್ಸಿ ಎಸ್ಟಿ ಅಧಿಕಾರಿಗಳಿಗೆ ಮುಂಬಡ್ತಿ ವಿಚಾರವಾಗಿ ಖರ್ಗೆ ಅವರು ಸಿಎಂಗೆ ಬರೆದಿರುವಂತಹ ಪತ್ರ. ಉನ್ನತ ಮಟ್ಟದ ಸಭೆ ನಡೆಸಿ ಚರ್ಚೆ ಮಾಡಬೇಕು, ಅಧಿಕಾರಿಗಳಿಗೆ ನಿರ್ದೇಶನ ಜಾರಿ ಮಾಡಿ ಆದೇಶನ ಆದೇಶವನ್ನ ನೀಡಬೇಕು, ಇಲ್ಲವಾದಲ್ಲಿ ಅಧಿಕಾರಿಗಳ ಮಟ್ಟದಲ್ಲಿ ಅಸಮಾಧಾನ ಶುರುವಾಗುತ್ತೆ, ಸರ್ಕಾರದ ಕೆಲಸಗಳು ಸುಗಮವಾಗಿ ನಡೆಯೋದು ಕಷ್ಟವಾಗತ್ತೆ, ಕೂಡಲೇ ಈ ಬಗ್ಗೆ ಗಮನ ಹರಿಸಿ ತೊಡಕೇನಿದೆ ಅದನ್ನ ನಿವಾರಿಸಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, ಕಂಟಿನ್ಯೂ.
ಶ್ವೇತಾ, ಇದು ಬಹಳ ಗಂಭೀರವಾದಂತ ಆರೋಪ. ಯಾಕಂದ್ರೆ ಸರ್ಕಾರದ ನಿಯಮಗಳಿದಾವೆ. ಪ್ರಮೋಷನ್ ಕೊಡುವಂತ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿಗೂ ಕೂಡ ಹೆಚ್ಚು ರಿಸರ್ವೇಶನ್ ಕೊಡಬೇಕು ಅನ್ನುವಂಥದ್ದು. ಸೊ ಆದ್ರೆ ಕೆಲ ಇಲಾಖೆಗಳಲ್ಲಿ ಉದ್ದೇಶಪೂರ್ವಕವಾಗಿ ಈ ರಿಸರ್ವೇಶನ್ ಅನ್ನ ತಪ್ಪಿಸಿ ಬೇರೆಯವರಿಗೆ ಪ್ರಮೋಷನ್ ಕೊಡುವಂತ ಪ್ರಕರಣಗಳು ನಡೆದಿದ್ದಾವೆ. ಯಾವ್ಯಾವ ಇಲಾಖೆಯಲ್ಲಿ ನಡೆದಿದೆ ಅನ್ನೋದರ ಕುರಿತಾಗಿ ಒಂದು ಡೀಟೇಲ್ ಆಗಿರ್ತಕ್ಕಂತಹ ಪತ್ರವನ್ನ ಎಸ್ ಸಿ ಎಸ್ ಟಿ ನೌಕರರ ಸಂಘ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ರವಾನೆ ಮಾಡಿದ್ರು. ಇದನ್ನ ಗಮನಿಸಿದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಒಂದು ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಮುಂಬಡ್ತಿಯಲ್ಲಿ ನೀವು ಅಳವಡಿಸಿಕೊಂಡಿರ್ತಕ್ಕಂತಹ ರೋಸ್ಟರ್ ಬಿಂದು ಏನಿದೆ ಅದರಿಂದಾಗಿ ಅಂದ್ರೆ ಸಾಕಷ್ಟು ಜನಕ್ಕೆ ಉದ್ದೇಶಪೂರ್ವಕವಾಗಿ ವಂಚನೆ ಆಗ್ತಾ ಇದೆ, ಇದು ಸರಿಯಾದಂತ ಬೆಳವಣಿಗೆ ಅಲ್ಲ ಅನ್ನುವಂಥದ್ದನ್ನ ಖರ್ಗೆ ಅವರು ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಯಾಕಂದ್ರೆ ಖರ್ಗೆ ಅವರು ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳುವ ಮುನ್ನ ಇಲ್ಲಿ ಮುಖ್ಯಮಂತ್ರಿಗಳು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೆಸ್ಪಾನ್ಸ್ ಮಾಡ್ಬೇಕಾಗಿತ್ತು, ಪ್ರತಿಕ್ರಿಯೆ ಕೊಡ್ಬೇಕಾಗಿತ್ತು. ಜೊತೆಗೆ ಯಾವ್ಯಾವ ಇಲಾಖೆಯಲ್ಲಿ ಈ ರೀತಿಯಾದಂತ ಸಮಸ್ಯೆ ಆಗ್ತಾ ಇದೆಯೋ ಆ ಸಚಿವರ ಗಮನಕ್ಕೂ ಕೂಡ ಎಸ್ ಸಿ ಎಸ್ ಟಿ ನೌಕರರ ಸಂಘ ತೆಗೆದುಕೊಂಡು ಬಂದಿದ್ರು. ಆದ್ರೆ ಆ ಸಚಿವರು ಕೂಡ ಸರಿಯಾದಂತ ಪ್ರತಿಕ್ರಿಯೆ ಸಿಗ್ಲಿಲ್ಲ. ಆದಾಗ್ಯೂ ಕೂಡ ಬೇಕಂತಲೇ ಉದ್ದೇಶಪೂರ್ವಕವಾಗಿಯೇ ಈ ವಂಚನೆ ಎಸ್ ಸಿ ಎಸ್ ಟಿ ನೌಕರರಿಗೆ ನಡೆದಿದೆ. ಹಾಗಾಗಿ ಅದನ್ನ ಮಲ್ಲಿಕಾರ್ಜುನ ಖರ್ಗೆ ಅವರ ಗಮನಕ್ಕೆ ತರಬೇಕಾಯ್ತು. ಯಾವಾಗ ಮಲ್ಲಿಕಾರ್ಜುನ ಖರ್ಗೆ ಅವರು ಪತ್ರ ಬರೆದ್ರು, ಮುಖ್ಯಮಂತ್ರಿಗಳು ಈಗ ಅದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮುಖ್ಯ ಕಾರ್ಯದರ್ಶಿಗಳಿಗೆ ಸಿಎಂ ಕೂಡ ಪತ್ರ ಬರೆದು ಈ ರೀತಿಯಾದಂತ ಅನ್ಯಾಯ ಆಗಬಾರದು, ಯಾರೇ ಎಲ್ಲೇ ಯಾವ ಇಲಾಖೆಯಲ್ಲಿ ಈ ರೀತಿಯಾಗಿ ಮುಂಬಡ್ತಿಯಲ್ಲಿ ಎಸ್ ಸಿ ಎಸ್ ಟಿ ನೌಕರರಿಗೆ ಅನ್ಯಾಯ ಮಾಡಲಾಗಿದೆ, ಇದನ್ನ ತತ್ಕ್ಷಣವೇ ಒಂದು ವರದಿಯನ್ನು ಕೊಡಿ ಅಂತೇಳಿ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಬರೆದಿದ್ದಾರೆ. ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಧ್ಯಪ್ರವೇಶ ಮಾಡಿ ಅವರು ಪತ್ರ ಬರೆದು ಮುಖ್ಯಮಂತ್ರಿಗಳಿಗೆ ಹೇಳುವ ತನಕ ಇಲ್ಲಿ ಎಸ್ ಸಿ ಎಸ್ ಟಿ ನೌಕರರಿಗೆ ಯಾವ ರೀತಿಯಾದ ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ ಅನ್ನುವಂಥ ದೂರು ಮುಖ್ಯಮಂತ್ರಿಗಳಿಗೂ ತಲುಪಿದ್ರು ಅವ್ರು ತಲೆ ಕೆಡಿಸ್ಕೊಂಡಿರ್ಲಿಲ್ಲ, ಸಚಿವರುಗಳ ಗಮನಕ್ಕೆ ತಂದ್ರು ಕೂಡ ಅವ್ರು ತಲೆ ಕೆಡಿಸ್ಕೊಂಡಿರ್ಲಿಲ್ಲ.
ಹ್ಮ್
ಈಗ ಎಐಸಿಸಿ ಅಧ್ಯಕ್ಷರು ಪತ್ರ ಬರೆದ ಮೇಲೆ ಈ ವಿಚಾರ ಇಷ್ಟು ಗಂಭೀರ ಆಗ್ತಾ ಇದೆ ಶ್ವೇತಾ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳ ಪತ್ರ ಬರೆದ ಬಳಿಕ ಮುಖ್ಯ ಕಾರ್ಯದರ್ಶಿಗಳು ಯಾವ್ಯಾವ ಇಲಾಖೆಯಲ್ಲಿ ಈ ರೀತಿ ಮುಂಬಡ್ತಿಯಲ್ಲಿ ಅನ್ಯಾಯ ಆಗಿದೆ ಅನ್ನುವಂಥ ವರದಿಯನ್ನ ತರಿಸ್ಕೊಂಡು ಆ ವರದಿಯನ್ನ ಮುಖ್ಯಮಂತ್ರಿಗಳಿಗೆ ಸಲ್ಲಿಸೋರಿದ್ದಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಮುಖ್ಯಮಂತ್ರಿಗಳು ಯಾವ ತೀರ್ಮಾನವನ್ನ ಮಾಡ್ತಾರೆ ಕಾದ್ ನೋಡ್ಬೇಕು ಶ್ವೇತಾ.
ಓಕೆ,
ಯಾಕಂದ್ರೆ ಇದು ಬಹಳ ಗಂಭೀರವಾಗಿರುವಂತಹ ವಿಚಾರ. ಸರ್ಕಾರದ ನಿಯಮಗಳೇ ಇದೆ, ಆದ್ರೆ ನಿಯಮಗಳನ್ನ ಇದ್ದಾಗ್ಲೂ ಕೂಡ ಎಸ್ ಸಿ ಎಸ್ ಟಿಗೆ ಪ್ರಮೋಷನ್ ಕೊಡುವಂತ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಕೂಗಿದೆಯಲ್ಲ, ಇದು ಸಿದ್ದರಾಮಯ್ಯನವರ ಆಡಳಿತಕ್ಕೂ ಕೂಡ ಒಂದ್ ರೀತಿ ಕೆಟ್ಟ ಹೆಸರು Shweta.
ಎಸ್ ಹ್ಮ್ ಹ್ಮ್ Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.